ಹಾಯ್, ನೋಡಿ ನಂದು ಇವತ್ತು ಗಿಫ್ಟ್ಗಳ ಸುರಿಮಳೆ. ಬರ್ತಡೇಗೆ ಈ ಸಲ ಸರ್ಪ್ರೈಸ್ ಮೇಲೆ ಸರ್ಪ್ರೈಸು. ನಾನು ಅವಾಗ ಬೆಳಗ್ಗೆನಿಂದ ಇಪ್ಪತ್ತನೇ ತಾರೀಕಿಂದ ಹೇಳ್ತಿದ್ದೀನಿ, surprise surprise, back to back back to back ಮದುವೆ ಮಾಡಿಕೊಟ್ಬಿಡ್ತೀವಿ ಅಂತೇಳಿ ಎಲ್ಲ ಈ ರೀತಿ ಸರ್ಪ್ರೈಸ್ ಕೊಡ್ತಿದ್ದಾರೆ. It's okay. First screen watch ನಮ್ಮ ಶುಭಿ ಕಟ್ಟಿದ್ದು. ಆ್ಯಕ್ಚುಲಿ ಅವಳು ಕೊಡಲ್ಲ ಏನು ಅಂತ ಅಂದ್ಕೊಂಡಿದ್ದೆ, ಸರ್ಪ್ರೈಸ್ ಕೊಟ್ಬಿಟ್ಟಿದ್ದಾಳೆ, ನಂಗೆ ಗೊತ್ತೇ ಇಲ್ಲ. ವಾಚ್ ತಗೊಂಡಾಳೆ. ಈ ಬ್ಯಾಗ್ ಕೊಟ್ಟಿರೋದು ಅವಳೇ. ಬ್ಯಾಗ್ ಕೊಡ್ತಾಳಂತ ಗೊತ್ತಿತ್ತು, ಒಂದು ಸೆನ್ಸಲ್ಲಿ ಏನಾದ್ರು ಕೊಟ್ಟೆ ಕೊಡ್ತಾಳೆ ಅನ್ನೋದು ಬ್ಯಾಗ್ ಕೊಡ್ಬೋದು ಅಂತ ಅನ್ಕೊಂಡೆ. ನೋಡೋದಾದ್ರ ಒಳಗಡೆ ಇದನ್ನೂ ಹಾಕೊಟ್ಬಿಟ್ಟಿದ್ದಾಳೆ. ಇದೊಂದಾಯ್ತಾ. ನಾನು ಈ ಈ ವಾಚ್ನ ನನ್ನ ಅಕ್ಕ ಕೊಡ್ತಾಳೆ ಅನ್ಕೊಂಡಿದ್ದೆ, ನನ್ನ ಅಕ್ಕ ಇದಕ್ಕೂ ಹೆಚ್ಚಿಗೆ ಆಗಿರೋದೇ ಕೊಟ್ಬಿಟ್ಟಿದ್ದಾಳೆ. ಅದಕ್ಕೆ ಇದೊಂದು, ಇದು ನನ್ನ ಅಕ್ಕ ಭಾವ ಕೊಟ್ಟಿರೋಂಥದ್ದು Moto Edge fifty pro mobile. ಅದರಲ್ಲೇ ವಿಡಿಯೋ ಮಾಡ್ತಾ ಇರೋದು. ಇದು ಬಾಕ್ಸ್ ಅಷ್ಟೇ. ಮೊಬೈಲ್ ಕೊಟ್ಟಿದ್ದಾರೆ. ಇದು ಅಷ್ಟೇ, ನನ್ನ ಅಳತೆಗೆ ಮೀರಿದ ಸರ್ಪ್ರೈಸ್ ಇದು. ನಮ್ಮ ಶುಭನೇ ಖುದ್ದು ಖುದ್ದಾಗಿ ಆನ್ಲೈನಲ್ಲಿ ಸರ್ಚ್ ಮಾಡಿ ಇದೇ ಮೊಬೈಲೇ ತಗೋಬೇಕು, ಇದೇ ಚೆನ್ನಾಗೈತಿ ಅಂತ ಹೇಳಿ ಸರ್ಚ್ ಮಾಡಿಕೊಟ್ಟಿದ್ದಾಳೆ. ಅವಳು ಹೇಳಿದ್ಮೇಲೆ ಅವಳಿಗೆ ಗೊತ್ತಿರುತ್ತೆ, ನಾನೇನು ಹೇಳ್ಬೇಕಾಗಿಲ್ಲ. ಟಡನ್ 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 ಟಡನ್. ನಂಗೆ ಎಷ್ಟು ಇಷ್ಟ ಆಯ್ತು ಅಂದ್ರೆ ಫೋಟೋ. ನನ್ನ ತಂಗಿದೊಬ್ಳದ್ದು ನೋಡಿದ್ದೆ, ಇದೇ ಥರ ಫೋಟೋ. ನನ್ನ ನನ್ನ ಮನೇಲಿ ನನ್ನ ಫೋ ಫೋಟೋ ಫ್ರೇಮ್ ಇಲ್ಲ. ಬೇರೆ ನಮ್ಮ ಅಪ್ಪಾಜಿದು, ಅಮ್ಮಂದು, ಅಕ್ಕಂದು, ಬಾವಂದು ಎಲ್ಲರದು ಇದೆ. ಬಟ್ ನನ್ನ ಫೋಟೋ ಫ್ರೇಮ್ ಇರಲಿಲ್ಲ. ಇವಳು ಫೋಟೋಸ್ ಎಲ್ಲ ಕೇಳಿದ್ರು, ನಾನು ಬರ್ತಡೆಗೆ ಹಾಕಕ್ಕೆ ಕೇಳ್ತಿದ್ದಾರೆ ಅಂತ ಕಳಿಸಿದ್ದೆ. ಅವ್ರೇನು ಮಾಡ್ಕೊಂಡಿದ್ದಾರೆ, ಮೂರು ಜನ ಕೊಟ್ಟಿದ್ದಾರೆ, ಪಿಂಗ್ ಚೇತು ಮತ್ತು ಅಕ್ಕ ಶುಬ್ಬಿ ಕೊಟ್ಟಿದ್ದಾರೆ. ಬಟ್ ಇಲ್ಲಿ ಏನು ಮಿಸ್ಟೇಕ್ ಆಗಿದೆ ಅಂದರೆ, ಒಟ್ಟೊಟ್ಟಿಗೆ ಕಾಲೇಜ್ ಮಾಡೋಕೆ ಕಳಿಸಿರ್ತಾರಲ್ವ, ಪಾಪ ಅವ್ರು ಒಂದೇ ದಿನದಲ್ಲಿ ಮಾಡಿಕೊಟ್ಟಿರೋದ್ರಿಂದ ಶುಭಂದು ನಾಲ್ಕು ಕಡೆ ಬಂದಿದೆ. ಬಟ್ ನನ್ನ ಅಕ್ಕನ ಜೊತೆ ನಾನು ನಿಂತಿರೋದು ಇಲ್ಲ, ಚೇತು ಜೊತೆ ನಾನು ನಿಂತಿರೋದು ಬಂದಿಲ್ಲ. ಬೇಜಾರು ಮಾಡ್ಕೋಬೇಡಿ ಚೇತು, ಅದು ಅವ್ರು ಮಿಸ್ಟೇಕ್ ಮಾಡ್ಕೊಂಡಿದ್ದಾರೆ. ಒಂದೇ ದಿನದಲ್ಲಿ ಪಾಪ ಒನ್ ಡೇ ಮಾಡ್ಕೊಟ್ಟಿದ್ದಾರೆ. ಬಟ್ ತುಂಬ ಚೆನ್ನಾಗಿ ಬಂದಿದೆ. ನಿನ್ನೆ ನಾನು ಬರ್ತಡೇದು ಹಾಕಕ್ಕೆ ಹೇಳಿದ್ರಂತೆ, ಅದು ಮಿಸ್ಟೇಕ್ ಮಾಡಿದ್ದಾರೆ. ಬರ್ ಬರ್ತಡೇದು ಎಲ್ಲೂ ಹಾಕೋಕ್ಕಾಗಿಲ್ಲ. ಬಟ್ ಫೋಟೋ ಫ್ರೇಮ್ ತುಂಬ ಚೆನ್ನಾಗಿದೆ. ಹೋಗ್ತಾ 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 ಬರ್ತಾ ನೋಡ್ತಿರ್ತೀನಿ. ನನ್ಗೆ ನನ್ನ ಫೋಟೋ ನೋಡೋದಂತೂ ತುಂಬ ಖುಷಿ ನನಗೆ. ಇದು ಚೆನ್ನಾಗಿದೆ. ಆ್ಯಂಡ್ ಇದು ಒಂದು ಜೊತೆ ಬಟ್ಟೆ ನನ್ನ ಫ್ರೆಂಡ್ ಕೊಟ್ಟಿದ್ದು. ಆ್ಯಕ್ಚುಲಿ ನನಗೆ ಎಷ್ಟು ಬಟ್ಟೆ ಕೊಟ್ಟರು ಸಾಲಲ್ಲ ಗೈಸ್. ಒಂದು ಗಾಡ್ರೇಜಲ್ಲಿ ಈ ಹಿಂಗಿ ನೋಡ್ತಾ ಹೋದ್ರೆ ಇಷ್ಟಿದೆ ಎತ್ತರದಲ್ಲಿ ನನ್ನ ಬಟ್ಟೆನೇ ಇರೋದು. ನಮ್ಮ ಮನೇಲಿ ನನಗೊಂದು ಬೈತಾರೆ ಅಂದರೆ ಬಟ್ಟೆ ವಿಷಯಕ್ಕೆ ಎಷ್ಟು ಕೊಟ್ಟರು ಬೇಕು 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 ಅಂತ ತಗೊಳ್ತಿರ್ತೀನಿ.
ಇಷ್ಟೊತ್ತು ನೀವು ನೋಡಿರೋದು ಯಾರ್ಯಾರು ಕೊಟ್ಟಿದ್ದಾರೆ ಗಿಫ್ಟ್ಗಳನ್ನ ಅಂತ ಹೇಳಿ ನಾನು ವೀಡಿಯೋ ಮಾಡಿ ತೋರಿಸಿದ್ದು. ಇದು ಬಂದುಬಿಟ್ಟು ಅವ್ರು ನನಗೆ ಗಿಫ್ಟ್ ಕೊಡೋಕ್ಕಾಗಿ ಪ್ಲ್ಯಾನ್ ಮಾಡಿಕೊಂಡು ವೀಡಿಯೋ ಎಲ್ಲ ಆನ್ ಮಾಡಿ ಇಟ್ಕೊಂಡ್ಬಿಟ್ಟು ವೆಯ್ಟ್ ಮಾಡ್ತಾಯಿದ್ರು. ನನಗೆ ಅದು ಗೊತ್ತಿರಲಿಲ್ಲ. ಆಮೇಲೆ ಅವ್ರು ಗಿಫ್ಟ್ ಕೊಡೋಕ್ಕೂ ಗೊತ್ತಾಯಿತು. ಅದನ್ನು ಇಲ್ಲಿ ಅಟ್ಯಾಚ್ ಮಾಡಿದ್ದೀನಿ ನೋಡಿ.
ಯಾಕಂದ್ರೆ
ಅದು ತ್ರೀ ಮೆಂಬರ್ಸ್ ನಾನು ಬರ್ದಾಕಿನಿ.
ಪಿ ಎಸ್ ಪಿ ಯಾರು? ಪಿ ಎಸ್ ಪಿ ಅಂದ್ರೆ
ಚೆನ್ನಾಗೈತಲ್ಲ.
ನಾನೇ ಕ್ರಿಯೇಟಿವಿಟಿ.
ಯಾರು ನೀನಾ?
ಓಪನ್ ಮಾಡು.
ಹಾಂ, ಓಪನ್ ಮಾಡು. ಓಪನ್ ಕರೋ.
ಏಯ್ ಹೇಳು ಪಿಂಕ್.
ತೋರ್ಸಿ ಅದು ಪಿ ಎಸ್ ಪಿನ.
ಕಾಣಿಸ್ತೈತಾ?
ನೀನು ಯಾರು ಅಂತ ಗೆಸ್ ಮಾಡೆ.
ಹಾಂ, P S P
P S P.
ನನ್ನ ಗಂಡ ನನ್ನ ಮಗ ನೋಡ್ದು.
ಎಸ್ ಅಂದ್ರೆ ನೀನು.
ಪಿ ಅಂದರೆ ಇವಳೆ ಶೇರು. ಇನ್ನೊಂದು ಪಿ ಯಾರು ಹುಡುಕು?
ಪಿ ಇನ್ನೊಂದು ಬರೀ ಹುಡ್ಕೋಕ.
ಹ್ಞೂ
ಪವಿತ್ರ, ಶುಭ,
ಪಲ್ಲವಿ.
ಹಾಂ ಹಾಂ, ಅಲ್ಲ.
ಪಲ್ಲವಿ.
ಪಿ ಹೇಳ ಅಂದ್ರೆ, ಪಿ ಅಂದ್ರೆ ಅವಳು ಹೊಡೆದಾಕ್ಬಿಡ್ತಾಳೆ ಈಗ
ಎ ಅಂತ ಹೇಳಿದ್ರೆ ಕೂಡ
ಅದೇ.
ಹೇಳ ಅಂದ್ರೆ.
ಪಿಂಕಿ, ಪಿಂಕಿ.
ಹಾಂ ಹಾಂ.
ಕರೆಕ್ಟಾ? ಓ, ಪಿಂಕ್ ಹಾಕ ಮುಂದೆ ಹೋಯ್ತು ಇದ್ರಲ್ಲಿ. ಪಾಪ ತುಂಬಾ ಚೆನ್ನಾಗಿ ಮೇಕಪ್ ಇದು ಮಾಡ್ಕೊಟ್ಟಾಗ ನಾನು ನೀಟಾಗಿ ಇದು ಮಾಡ್ತೀನಿ.
ಹ್ಞೂ ಅದು ನಾನು ಇಟ್ಕೊಂತೀನಿ.
ಅಕ್ಕ ಮತ್ತೆ ತಕ್ಕೊಡಕ್ ಹೋಗಿದ್ದೆ. ಇಲ್ಲೋ ನನ್ನ ಅಕ್ಕ ನನಗೆ ಇನ್ನೂ ಮೇಲಿನ ಮೇಲೆ ಕೊಟ್ಟು ಕೊಡಕ್ ನನ್ನೇನೆ
ತೆಗಿ ಮೂಗ್ಬಿಟ್ಟು ಕೊಡೆ, ಹಾಕ್ಸಿ ಬರ್ತೀನಿ.
ಮೂಗ್ಬಿಟ್ಟ ಎಲ್ಲಿ ಇಟ್ಕೊಂಡೆ?
ಎಲ್ಲೋ ಇಟ್ಕೊ ಬಂದು.
ಓ, ಕರೆಕ್ಟಾಗಿ ಬ್ಯಾಕಿಂದನೇ ಓಪನ್ ಮಾಡ್ತೀರಿ. ಹೊಸ ಮಗೆ, welcome to ಹೂ. ಓ, ಎಷ್ಟು ದೊಡ್ಡ ಫೋಟೋ.
ಇತ್ಲ ಉಳ್ ಉಲ್ಟಾ ದಿಸು.
ಹೆಂಗೈತೆ ನಂಗೆ ಗೊತ್ತಲ್ಲ, ನಾನು
ಉಲ್ಟಾ
ಉಲ್ಟಾ ಉಲ್ಟಾ.
ಒಂದ್ಸಲ.
ಉಲ್ಟಾ ಉಲ್ಟಾ.
ಹಾ,
ಹಾಂ, ಹಿಂಗೈತೆ ಹಿಂಗೈತೆ.
ಹ್ಞೂ ಹ್ಞೂ
ಸರಿದಾ? ಎಷ್ಟು ಚೆನ್ನಾಗಿದೆ ಫೋಟೋ. ನಾನು ಒತ್ತು ಇದ್ದಾವೆ.
ಶಿವ,
ನಿನ್ನೆ ಒಂದು ಕಳ್ಸಿದ್ನಲ್ಲ, ಆ ಫೋಟೋ ಏನು ಶಿವ?
ಹಾಂ ಹಾಕ್ಲಲ್ಲೇ.
ಯಾವ್ದು?
ಏ ನಿಂದು ಪಿಂಕುದು ಹಾಕ್ಲಲ್ಲೇ ಅವನು. ಇರೋಡು ಸತ್ತನ ಎಲ್ಲ ಕಡೆ ನಂದೊಂದು ಎರಡು ಹಾಕಿದ ಅಂತಾನೆ.
ಇಲ್ಲ ಇಲ್ಲ ಇಲ್ಲ.
ಪಿಂಕಿ ಬೇಜಾರು ಮಾಡ್ಕೊಂತಾಳೆ. ನಾನು ನೋಡ್ಲ, ಗಿಫ್ಟ್ ಪ್ಯಾಕಿಂಗ್ ಮಾಡಿ ಕಳಿಸಿದ್ದ ಅವಣ್ಣ.
ಸಾಕ್ ಬಾವ.
ಸಾಕಾ? ಮತ್ತು ನಿಂದೆ ಅಂತ ಐತಲ್ಲ, ಅದೊಂದು ಇಟ್ಬಿಡು.
ಓ, ಇನ್ನೂ ಐತಾ? ಕೊಡು.
ಇನ್ನೂ ಅದಾವ?
ಏನಿಲ್ಲ, ನಮ್ದೆಲ್ಲ ಜಾಸ್ತಿ ಗಿಫ್ಟ್ ಅಂತ.
ನಿನ್ನದು ಕಿಸಿಗ್ತದ್ಯಾ? ಇಲ್ಲ ಅಂದ್ಮೇಲೆ
ನಿನ್ನೆ ಕಳ್ಸಿದ್ರು, ಹಾಕ್ಲ ನೋಡು ಅವನು ಈ ಗೋಲ್ಕೇಟ್ ನಾನು.
ಹೌದಲ್ಲೇ,
ಯಾರು?
ಮೇ ಬಿ ಎಡಿಟ್ ಮಾಡಿದ್ದ ಅನ್ಸತ್ ಕಣೆ. ನಾವು ನಿನ್ನೆ ಕಳ್ಸಿದ್ ಮಧ್ಯಾಹ್ನ.
ಅವ್ನಿಗೆಲ್ಲ ಹಿಂಗೆ ಕರ್ಕೊಂಡು ನಾನು ಮರ್ತು ಮರ್ತು ಮರ್ತು. ಇಲ್ಲಿ ನೋಡ, ಅವನಿಗೆ ಗೊಂಬೆ, ನಮ್ಮನೆ ಪಾಪ ಹಾಕಿಬಿಟ್ಟಿದ್ವಿ.
ನಾ ಹೇಳ, ನನ್ನ ಕೈಲೇ ಬುಕ್ ಮಾಡಿಸ್ ನಂಗೆ ತಂದ್ಕೊಟ್ಟು.
ಜಿಪ್ ಓಪನ್ ಮಾಡು.
ಇನ್ನೂ ಐತೆ ಅದ್ರೊಳಗೆ.
ಎಂತ ಲೆಟ್ರ್ ಬರ್ದೇನೆ.
ಲೆಟ್ರ್ ಬರ್ದಿಯಾ?
ಹಾಂ, ಲೆಟ್ರ್ ಓದು.
ಲವ್ ಲೆಟ್ರ್ ಸಿಗುತ್ತೆ ಈಗ.
ಅಲ್ಲ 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 ಅಲ್ಲ, ಮಧ್ಯೆ ಜಿಪ್,
ಇದೇನಾ?
ಮಧ್ಯೆ ಜಿಪ್.
ಮಧ್ಯೆ ಜೊತೆ.
ಅಲ್ಲ ತಾಯಿ, ತಡಿ ಒಂದ್ಸಲ ಚೆಕ್ ಮಾಡಿ.
ಚಾಕ್ಲೇಟ್ ಇದ್ರೆ ನಮಗೆ ಕೊಡು.
ಓ,
ಎಂತೂ ಇಲ್ಲ ಅದರಲ್ಲಿ. ಅದೆಲ್ಲ ಓಪನ್ ಮಾಡು.
ಚಾಕ್ಲೇಟಾ? ಚಾಕ್ಲೇಟ್ ತಿನ್ನಲ್ಲ ಅಂತ ಅವಳಿಗೂ ಗೊತ್ತು.
ಅದೇನಿದ್ರು ನನಗೆ ಸಮ.
Wish you happy many more happy returns of the day my dear partner. ನನ್ನ ಜೀವನದ ಬೆಸ್ಟ್ ಗೆಳತಿ ಯಾವಾಗಲೂ ನೀನೇ. ಎಸ್, ಇವಾಗ ಕ್ರಿಯೇಟಿವಿಟಿ ಕುತ್ಕೊಂಡು ಕೆಲಸಿನ ಮನೇಲಿ ಮಾಡ್ಯಾಳ. ಕರೆಕ್ಟ್.
ಇಲ್ಲಪ್ಪ, ನಮ್ಮ ಮನೇಲಿ ಕುತ್ಕೊಂಡ್ ಮಾಡೋದಲ್ಲ, ಅದು ಕೂಸಿನ ಮೇಲೆಲ್ಲ ಮಾಡಲ್ಲ. ಹಲೋ, ಪ್ಯಾಕ್ ಮಾಡಿ ಆಲ್ರೆಡಿ ಟೂ ಮಂತ್ಸ್ ಆಯ್ತು.
ಇಲ್ಲ ಬಾಬಾ ಬಾ ಬನ್ ಬಾ ಮಗ.
ಹಾಂ ಚಿಂಟು, ಈ ಕಡೆ ಬಾ ಮಗನೇ. ನೀನು ನನ್ನ ವಿಡಿಯೋದಲ್ಲಿ ಅಷ್ಟರಲ್ಲೂ ಇದೆಯಾ?
ಮತ್ತೆ ಕಿವಿಗೆ ಹಾಕದೈತಗ.
ಇವಳು ನೋಡಿ, ಕಿವಿದ ಹಾಕತ್ತಾಗ.
ಕಿವಿಗೆ ಹಾಕತ್ತಾರೆ.
ಒಂದೊಂದಿಷ್ಟು ಡಬ್ ಡಬ್ಬಿಡಿ ಒಳಗೆ ಡಬ್ಬಿ ಡಬ್ಬಿ ಐತಗ.
ಈ ನನ್ನ ಲಕ್ಕ ಇದು ಬಿತ್ತನೆ ಇರೋ ಕೆಲಸ ಅಂತ.
ನಾವು ಮೊಬೈಲ್ ಹಂಗೆ ಮಾಡ್ಕೊತ ಮಾಡಿದ್ದೇವೆ. ಥೂ, ನಾನು ಗುಂಡನ ಪೌಂಚ್ ಇಷ್ಟು ದೊಡ್ಡ ಮಾಡಿದ್ದೆ ಇದು.
ಬರ್ಡ್ಸು.
ಬರ್ಸಲ್ಲ ವಾಚು.
ವಾಚು ವಾಚಾ ನಾವು ಒಳಗೆ ಈಗಷ್ಟೇ ಹೇಳಿ ಬಂದೆ, ನಾನು ಸ್ಕ್ರೀನ್ ವಾಚ್ ಕೊಡ್ತೀನಿ ಅಂತ ಹಾಕಿ ಮೋಸ ಮಾಡಿಲ್ಲ ಅಂತೇಳಿ.
ಹ್ಞೂ ಏನದ
ಹೋಗಿ ಹೋಗಿ ಸ್ಕ್ರೀನ್ ವಾಚ್ ಅಂತ ಆಯ್ಕೆ ಮಾಡ್ಕೊಂಡು ಹೋದ್ರೆ ಹೋಗಿ ನಂಗೆ ಅಂತ ದೊಡ್ಡದು ಕೊಟ್ಟಾಳ ಅಂತ ಈಗಷ್ಟೇ ಹೇಳಿದೆ ನಾನು.
ಸ್ಕ್ರೀನ್ ಚಳಿ ಹೋಗೋಕ್ಕಾಗಿ ಮೊಬೈಲ್ ನಮಗೆ ಬಂತು.
ನಂಬಿಕೊಂಡಿದ್ರು ಅಂದ್ರೆ ಇಂಥವೇ ಬರೀ ನೀನು ಕೆಲಸ.
ಓ ದೊಡ್ಡ ಮಾವ ಹೇಳಿದ ಮಾವ.
ಇಲ್ಲಿ ತಗೋ, ಐಫೋನ್ ಎತ್ತಿದಂಗೆ ಹಿಂಗೆ ಎತ್ತಾರಲ್ಲ ಹಂಗೆ.
ವಾಚ್ ತಕೊಂಡು ಎತ್ಬೇಕು ಹಂಗೆ.
ಇದು ಬೆಲ್ಟ್ ಅನ್ಸುತ್ತೆ ಒಳಗಡೆ ಇರೋದು.
ಚಾರ್ಜರ್.
ಹೆಂಗೆ ತೆಗೆಯೋದು ಹೇಳು? ಕ್ಯಾಮ್ರಾಮ್ಯಾನ್ ಮತ್ತೆ ಫುಲ್ ಫೋಕಸಲ್ಲಿದ್ದಾರೆ, ನೀ ಯಾವ ಕಡೆ ಹೋಗುತ್ತಿರ್ತಾರೆ.
ಕೊಡು ಅದ್ರಾಗೆ.
ಅಥವಾ ಒಂದು ನೆರವೇರ್ತ ಈ ವರ್ಷ ಎಲ್ಲ ಆಸೆ ನೆರವೇರ್ತ.
ಹೌದೇ ಬರೈತಿ
ಹ್ಞೂ
ಇನ್ನು ಮೊಮ್ಮಕ್ಕಳು ಗಂಡ ಮನೆಗೆ ಹೋಗಿ ಸಾಕು.
ಹ್ಞೂ
ಅಲ್ಲ. ಗಂಡನ ಮನೆಗೆ ಓಡ್ಸೋಕಾಗೆ ನನ್ಗೆ ಈ ರೀತಿ ಸರ್ಪ್ರೈಸ್ ಕೊಡ್ತಾ ನೀವು.
ಹ್ಞೂ, ಓಕೆ, ಚಾರ್ಜರ್ ತಗೋ.
ಚಾರ್ಜ್ ಹಾಕಬೇಕಾ ನಿನಗೆ?
ಹ್ಞೂ,
ನಾನು ನನ್ನ ಆಸೆಗಳನ್ನು ಈಡೇರಿಸತಕ್ಕ
ಖಂಡಿತ. ಕಲಿಬಿಳು ಕಲಿಬೆ ನಾನು ಕಲಿಬಿಲ್ಲ ಇಲ್ಲದನು ನಾನು ಕಲಿಬಿಳು.
ಅದೇ ಹೇಳೋದು. ಈ ಸಲ ನನ್ನ ಸರ್ಪ್ರೈಸ್ ಮೇಲೆ ಸರ್ಪ್ರೈಸು, ಸರ್ಪ್ರೈಸ್ ಮೇಲೆ ಸರ್ಪ್ರೈಸು.
ಇದು
ಇವಳು ಸ್ಕ್ರೀನ್ ವಾಚ್, ಅವಳು ಸ್ಕ್ರೀನ್ ಮೊಬೈಲು. ಅಯ್ಯೋ,
ಇದು ಗೋಲ್ಡ್ ಜಾಸ್ತಿ
ನಾನು ಖುಷಿಲಿದ್ದೀನಿ ಈ ಸಲ. ಈ ಸಲ ಸರ್ಪ್ರೈಸ್ಗಳು ತುಂಬಾ ಖುಷಿ ಕೊಟ್ಟಿದ್ದೆ ನನಗೆ.
ಹಿಂಗೆ ನಿನ್ನ ಸಣ್ಣ ಸಣ್ಣ ಪರ್ಫೆಕ್ಟ್ ಮ್ಯಾಚ್.
ಚೆಕ್ ಮಾಡಿ ಫೋನ್ ಮಾಡಿ ಸರ್, ಹಂಗೆ ಇವತ್ತೆಲ್ಲ ಇಲ್ಲ, ಅದು ಮತ್ತೆ ಗೊತ್ತಾಗಿಲ್ಲ.
ಹ್ಮ್ thank you so much. ನೀನ್ ಬಿಡು, ಪರ್ಫೆಕ್ಟ್ ತರ್ತಿ ಏನೇ ತರದಿದ್ರು. ಪಾಪ ಚಂದ ಐತಾ
ನಿಂಗೆ ನಾಚಿಕೆ ಆಗ್ತದೆ.
ಒಂದು ವಾಚ್?
ಚೆಕ್ ಮಾಡೋದು ಫೋನ್ ಮಾಡಿ.
ಗಾಯ್ಸ್, ಏಪ್ರಿಲ್ ಹದಿನಾರಕ್ಕೆ ಬರ್ತಡೇ ಗಾಯ್ಸ್. ಹಾ, ಚಂದ ಚಂದ ಕಾಣ್ತೈತಿ ಮಗ. ಫೋಟೋ ಕೊಟ್ಟರೆ ಫೋಟೋ ಫ್ರೇಮ್ ಹಾಕ್ತಾ ಇದಾರೆ. ಚೆನ್ನ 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 ಚೆನ್ನ. ನಿಜ ನಂಗೆ ಖುಷಿ ಹೋಗ್ತಿದ್ದದು. ಎಷ್ಟು ಚೆನ್ನಾಗಿದೆ ಫೋಟೋ.
ಅದು ಇದು.